ಸನ್ನಿಹಿತ ಮನುಜನಲಿ ದೈವಪಾಶವವೆರಡು, ಪುಣ್ಯ ಪಾಪದ ಮಿಶ್ರವವನ ಸ್ವಭಾವ. ಕಣ್ಣೊಮ್ಮೆಯಾಗಸದ ಬೆಳಕಿನೊಡನಾಡುವುದು, ಮಣ್ಣೊಳುರುಳುವುದೊಮ್ಮೆ ಮಂಕುತಿಮ್ಮ.
ಹಿಂದೆ ಒಂದಿಷ್ಟು ಕಗ್ಗಗಳಲ್ಲಿ ಗುಂಡಪ್ಪನವ್ರು ಹೇಳಿದರು, ಏನು ಮನುಷ್ಯ ಅಂದಮೇಲೆ ಅವನಲ್ಲಿ ಒಂಥರ ಮನುಷ್ಯತ್ವನೂ ಇರುತ್ತೆ, ಹಾಗೆ ಒಂಥರ ಮೃಗದ ಸ್ವಭಾವನೂ ಇರುತ್ತೆ. ಅಂದರೆ ನಾವು ಪುಣ್ಯದ ಕೆಲಸಗಳನ್ನು ಮಾಡ್ತಾ ಇರ್ತೀವಿ, ಪಾಪದ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಕೆಲವೊಮ್ಮೆ ಒಳ್ಳೆ ಕೆಲಸ ಮಾಡಿದಾಗ ಒಂಥರ ತುಂಬ ಆನಂದದಿಂದ ಹಿಗ್ಗಿ ನಾವು ಒಂಥರ ತಲೆ ಎತ್ಕೊಂಡು ಓಡಾಡ್ತಾ ಇರ್ತೀವಿ. ಅಂದರೆ ನಾವು ತಲೆ ಎತ್ಕೊಂಡು ಓಡಾಡ್ತಾ ಇರ್ಬೇಕಾದ್ರೆ ಆಗಸ ನೋಡ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವ್ರು. ಅದೇ ರೀತಿ ಏನಾದ್ರು ಕೆಟ್ಟ ಕೆಲಸ ಮಾಡಿದಾಗ ಅಥವಾ ಪಾಪದ ಕೆಲಸ ಮಾಡಿದಾಗ ನಾಚಿಕೆಯಿಂದ ತಲೆ ತಗ್ಗಿಸ್ತೀವಿ. ಈ ಎರಡೂ ರೀತಿ ಮನುಷ್ಯನಲ್ಲಿ ಇದೆ ಅನ್ನೋದನ್ನು ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಎಷ್ಟು ಸತ್ಯ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.